ಅದಕ್ಕೋಸ್ಕರವಾಗಿ ಈಗ ಒಳಗಡೆಗೆ ಹೋಗೋಣ, ಮನೆಯ ಒಳಗಡೆಗೆ.
ಓಕೆ.
ಹೊರಗಡೆ ಪ್ರತಿದಿನ ಮಹಿಳೆಯರು ಮಕ್ಕಳು ಬ ಹೊಸಲು ದಾಟಿ ಹೊರಗೆ ಬರ್ತಾರೆ, ಗಂಡ ಹೊಸಲು ದಾಟಿ ಹೊರಗೆ ಬರ್ತಾರೆ, ಇವರು ಹೊಸಲು ದಾಟಿ ಹೊರಗೆ ಹೋಗ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಏನೋ ಕೆಲಸ ಒಳ್ಳೇದಾಗಬೇಕು ಅಂತ ಅನ್ಕೋತಾರೆ. ಆ ಬಾಗಿಲನ್ನು ಎಷ್ಟು ಸೌಂದರ್ಯವಾಗಿ ಇಟ್ಕೊಂಡಿದ್ದೀರಾ ನೋಡ್ಕೊಳ್ಳಿ.
ಹ್ಮ್
ಹಬ್ಬ ಬಂದಾಗ ಮಾತ್ರ ಒಂಚೂರು ಆ ಕಡೆ ಈ ಕಡೆ ಚೆನ್ನಾಗಿ ಕಾಣಿಸುತ್ತೆ. ನೀನು ಹೇಳ್ದಂಗೆ ಪ್ರತಿದಿನ ಅರ್ಶಿನ ಕುಂಕುಮ ಹಚ್ಬಿಡ್ಬೋದು.
ಹ್ಮ್
ಯಾರು ಹಚ್ಚೋದು ಅರ್ಶಿನ ಕುಂಕುಮನ? ಯಾರು ಹಚ್ಚಬೇಕು?
ಮನೇಲಿರೋ ಅಮ್ಮ ಅಥವಾ ಹೆಣ್ಮಕ್ಳು.
ಅಲ್ವಲ್ಲ, ಗಂಡ ಹೆಂಡತಿ ಸೇರಿ ಹೊಸಲು ಪೂಜೆ ಮಾಡಬೇಕು.
ಹ್ಮ್ ಹ್ಮ್
ಮದುವೆ ಮಾಡ್ಕೊಂಡು ಜೊತೆಲಿ ಕರ್ಕೊಂಡು ಹೋಗ್ತಾರಾ, ಸಿಂಗಲ್ ಕರ್ಕೊಂಡು ಹೋಗ್ತಾರಾ?
ಜೊತೆಯಲ್ಲಿ.
ಯಾಕೆ ಬುದ್ಧಿಯಿಂದ ಯಾಕೆ ಮಾಡೋದು ಅದನ್ನ?
ಹ್ಮ್
ಪ್ರತಿದಿನ ಯಾವ ಮನೆಯಲ್ಲಿ ಗಂಡ ಹೆಂಡತಿ ಹೊಸಲು ಪೂಜೆ ಮಾಡ್ತಾರೆ?
ಯಾರು ಮಾಡಲ್ಲ.
ಪ್ರತಿದಿನ ಯಾರು ತುಳಸಿ ಪೂಜೆ ಮಾಡ್ತಾರೆ? ಮತ್ತು ಒಳ್ಳೇದು ಹೆಂಗಾಗುತ್ತೆ? ಗಂಡ ಹೆಂಡತಿ ಹೆಂಗೆ ಚೆನ್ನಾಗಿರ್ತೀರಾ ನೀವು?
ಹ್ಮ್ ಹೌದು.
ತಪ್ಪಾನೇ ಇದು. ಅಷ್ಟೊಂದು ಖರ್ಚು ಮಾಡಿ ನೀವು ಜೋರಾಗಿರಬೇಕು ಅಂತ ಬಾಗಿಲು ಮಾಡಿಸ್ತೀರಾ, ಆ ಗಂಡ ಹೆಂಡತಿ ಕೂತು ಒಂದಿನ ಪೂಜೆ ಮಾಡಲ್ಲ.
ಹ್ಮ್
ಅಷ್ಟೊಂದು ಚೆನ್ನಾಗಿರಬೇಕು ಅಂತ ದೇವ್ರ ಮನೆ ಮಾಡಿಸ್ತೀರಾ, ಗಂಡ ಹೆಂಡತಿ ಜೊತೆ ಕೂತ್ಕೊಂಡು ಮಾಡೋದೇ ಇಲ್ಲ. ಆಫೀಸ್ಗೆ ಹೋದ್ಮೇಲೆ, ಮಕ್ಕಳೆಲ್ಲ ಹೋದ್ಮೇಲೆ, ಗಂಡ ಎಲ್ಲ ಹೋದ್ಮೇಲೆ ಮೇನ್ ಡೋರ್ ಹಾಕ್ಕೊಂಡ್ಬಿಟ್ಟು ಒಳಗಡೆ ಕೂತ್ಕೊಂಡು ಒಬ್ಬರೇ ಬೈಕೊಂಡು ಯೋಚನೆ ಮಾಡ್ಕೊಂಡು ಬ ಇದಕ್ಕೆ ಬೇಕಾ ದೇವ್ರ ಮನೆ? ಖರ್ಚೆಷ್ಟು ಅದಕ್ಕೆ? ಇವತ್ತಿನ ಕಾಲದಲ್ಲಿ ಮಿನಿಮಮ್ ಮೂರಿಂದ ಐದು ಲಕ್ಷ ಬೇಕು ಮಾಡ್ರನ್ನಾಗಿ ಮಾಡ್ಕೋತೀನಿ ಅಂದರೆ. ಇನ್ನೂ ಜಾಸ್ತಿ ಮಾಡೋರು ಇದ್ದಾರೆ.
ಹ್ಮ್
ಈ ಐದು ಲಕ್ಷ ಅರ್ಥವಿಲ್ಲದ ರೀತಿಯಲ್ಲಿ ಖರ್ಚು ಮಾಡಿ
ಮೂರಡಿ ದೇವ್ರ ಮನೇಲಿ ಗಂಡ ಹೆಂಡತಿ ಕುತ್ಕೊಳ್ಳೋಕಾದ್ರೂ ಆಗುತ್ತಾ ಗುರುಜಿ?
ಅಲ್ಲ, ನಾವು ತೋರಿಸ್ಕೊಡ್ತೀವಿ. ಒಂದೂವರೆ ಅಡಿಲಿ ಮಾಡಿಸಿ ನಾವು ಕೂರಿಸ್ತೀವಿ. ಎಷ್ಟು?
ಹ್ಮ್
ನೀನು ಮೂರು ಅಡಿಲಿ ಕೂರಲ್ಲ ಅಂದಿಲ್ಲ, ಒಂದೂವರೆ ಅಡಿಲಿ ಮಾಡಿಬಿಟ್ಟು ನಾನು ಕೂರಿಸ್ತೀನಿ.
ಹ್ಮ್ ಹ್ಮ್
ನೋಡಿದಾಗಲೇ ಅರ್ಥ ಆಗೋದು, ಹೇಳಿದಾಗ ಅರ್ಥ ಆಗಲ್ಲ.
ಹ್ಮ್
ಯಾಕೆ ಅಂತಂದರೆ ವಿಚಾರ ಏನಂದರೆ, ಆ ಪದಾರ್ಥ ಹೇಗಿರಬೇಕು, ಕೂತ್ಕೊಳ್ಳೋದು ಎಲ್ಲಿ ಕೂತ್ಕೋಬೇಕು, ಮನೆಗೂ ದೇವ್ರ ಮನೆಗೂ ಸಂಬಂಧ ಏನು, ಅದರಲ್ಲಿ ಏನೆಲ್ಲ ಇರಬೇಕು, ಅಷ್ಟೇ ಇರಬೇಕು. ಎರಡು ದೀಪ, ಎರಡು ದೀಪ, ಒಂದು ಫೋಟೋ ಅಷ್ಟೇ. ಒಂದೇ ಫೋಟೋ, ಎರಡು ದೀಪ. ನಿಮ್ಮ ದೇವ್ರು ಯಾವುದು ಅದು ನಿಮ್ಗೆ ಸೇರಿದ್ದು. ಒಂದೇ ಸಮಯ ಅಲ್ಲಿ ನಂಜನಗೂಡಿಗೆ ಹೋಗಿದ್ದೆ, ಅಲ್ಲೊಂದು ತಂದೆ.
ಹ್ಮ್ ಹ್ಮ್
ಸ್ವಾಮಿ ತಿರುಪತಿಗೆ ಹೋಗಿದ್ದೆ, ಅಲ್ಲೋ. ಇದು ಎಕ್ಸಿಬಿಷನ್ ಆಗಲ್ಲ.
ಹೌದು.
ಇದೆಲ್ಲ ಇಟ್ಕೊಂಡು ಎಷ್ಟು ಪೂಜೆ ಮಾಡ್ತೀರಾ, ಎಷ್ಟು ಕರ್ಷಣ ಕುಂಕುಮ ಹಾಕ್ತೀರಾ, ಎಷ್ಟು ಕ್ಲೀನ್ ಮಾಡ್ತೀರಾ, ನೀವು ತಿಂಡಿ ತಿನ್ನೋದು ಯಾವಾಗ?
ಹ್ಮ್
ಗಲಾಟೆ ಶುರು ಆಗುತ್ತಾ ಇಲ್ವಾ? ಅದಕ್ಕೋಸ್ಕರವಾಗಿ ದೇವ್ರ ಮನೆಯಿಂದ ಸಮಸ್ಯೆಗಳು ಜಾಸ್ತಿ ಆಗತ್ತೆ ಹೊರತು ದೇವ್ರ ಮನೆಯಿಂದ ಒಳ್ಳೇದಾಗತ್ತೆ ಅಂತಕ್ಕಂಥದ್ದು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ದೇವ್ರ ಮನೆಯೂ ಸರಿನೇ, ನೀವು ಸರಿನೇ, ಮನೆಯೂ ಸರಿನೇ. ಅರ್ಥ ಮಾಡ್ಕೊಳ್ಳದೆ ದೇವ್ರ ಮನೆ ಇದ್ದರೆ ಮಾತ್ರ ಮನೆ ಅಂತ ಅಂದ್ಕೊಂಡ್ರೆ ಕಷ್ಟ ಅನುಭವಿಸೋರೆ ನೀವು. ಆದರೆ ದೇವ್ರ ಮನೆಯಿಂದ ಕಷ್ಟ ಬರುತ್ತೆ ಅಂತ ಅಂದ್ಕೊಳ್ತಕ್ಕಂಥ ವಿಚಾರ ಯಾರಿಗೂ ಅರ್ಥ ಆಗಲ್ಲ. ಅದಕ್ಕೆ ಸಣ್ಣ ಉದಾಹರಣೆ ಹೇಳ್ತೀನಿ. ದೀಪ ಹಚ್ಚಬೇಕು ಅಂತ ಬೆಳಗ್ಗಿಂದ ಮೈಂಡಲ್ಲಿರ್ತದೆ, ಅದು ಮಾಡಿಬಿಟ್ಟು ಹಚ್ಚೋಣ, ಇದು ಮಾಡಿಬಿಟ್ಟು ಹಚ್ಚ, ಹನ್ನೊಂದು ಗಂಟೆ ಯಾರು ಹಚ್ಚೋಕ್ಕಾಗಲ್ಲ ಅಮ್ಮ.
ಹೌದು.
ಈ ಥರದ ಮನೆ ಯಾಕೆ ಅಂದರೆ ದೇವ್ರ ಮನೆ ಯಾವುದೋ ತೊಗೊಂಡು ಪ್ಯಾಸೇಜಲ್ಲಿ ಹಾಕ್ಬಿಟ್ಟಿರ್ತಾರೆ.
ಹ್ಮ್
ಇದು ದೊಡ್ಡ ಕರ್ಮಾಂತರದ ಕೆಲಸ ಇದು. ದೇವ್ ಮೂಲೆಯಲ್ಲಿ ಪೂಜೆ ಮಾಡಿದ್ರು ಮನೆ ಕಟ್ಟುವಾಗ, ಅರ್ಥ ಆಗ್ತಿದೆಯಮ್ಮ?
ಹೌದು.
ಇವರು ದೇವ್ ಮೂಲೆಯಲ್ಲಿ ಪೂಜೆ ಮಾಡಿದಾಗ ದೇವರಿದೆ ಅಂತ ಒಪ್ಕೊಂಡ್ರು ತಾನೆ. ಈಗ ದೇವ್ರ ಮನೆ ಎಲ್ಲಿರಬೇಕು?
ಆ ಮೂಲೆಯಲ್ಲೇ ಇರಬೇಕು.
ಇಲ್ವಲ್ಲ, ಬೆಡ್ರೂಮ್ ಪಕ್ಕ ಇರುತ್ತೆ, ಇಲ್ಲ ಬಾತ್ರೂಮ್ ಈ ಕಡೆ ಪಕ್ಕ ಇರುತ್ತೆ, ಇಲ್ಲ ಅಡುಗೆ ಮೇಲೆ ಒಂದು ಸೆಲ್ಫ್ ಇಟ್ಕೊಂಡ್ಬಿಡ್ತಾರೆ, ಅಲ್ಲಿ ತಗೊಂಡೋಗಿ ಇಟ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್
ಎಷ್ಟು ಆಶ್ಚರ್ಯ ಅಲ್ಲ, ದೇವರಿಗೆ ಜಾಗ ಕೊಟ್ಟಿಲ್ಲ ನೀವು. ಏನು ಮಾಡೋ ಸ್ವಾಮಿ, ಸ್ವಂತ ಮನೆ ನಮ್ಮದು, ಬಾಡಿಗೆ ಮನೆ, ನಿಮ್ದು ಅಷ್ಟೇ ಜೀವನ, ಬಾಡಿಗೆನೇ ನೀವು, ಸ್ವಂತಕ್ಕೆ ಬರೋದೇ ಇಲ್ಲ ನೀವು. ಯಾಕೆ ಅಂದರೆ ನೀವು ಅಷ್ಟೇ ಜೀವನ. ತಥಾಸ್ತು, ಭಗವಂತ ಕಾಯ್ತಾನೆ, ನಿನ್ನ ಬಾಯಿಂದ ಏನು ಮಾತು ಬರುತ್ತೆ? ತಥಾಸ್ತು, ನಂತವಿಲ್ಲ, ತಥಾಸ್ತು, ನನ್ನ ಕೈಲಿ ಆಗಲ್ಲ, ತಥಾಸ್ತು.
ಹ್ಮ್
ಇದು ಭಗವಂತ. ದುಡ್ಡಿಲ್ಲ, ನಾನು ಸರಿ ಇಲ್ಲ, ನಾನು ಹುಟ್ಟಿದ ಸರಿ ಇಲ್ಲ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ನೀನು ಎಷ್ಟು ಕೊಟ್ತಾ ಇರ್ತೀಯೋ ಅಷ್ಟು ನಿನಗೆ ಶಾಪ ತಟ್ಟತ್ತೆ.
ಹ್ಮ್
ಇದು ಸೋಮಾರಿತನ ತಾನೆ ಅಲ್ವಾ?
ಹೌದು.
ಮನುಷ್ಯನಿಗೆ ಮೊದಲನೇ ದರಿದ್ರದ ವಿಚಾರ ಯಾವುದು? ಸೋಮಾರಿತನ. ಅದನ್ನು ಮೊದಲು ನಾವು ಬಿಟ್ಟಾಗ ಭಗವಂತ ನಮ್ಮಲ್ಲೇ ಇದ್ದಾರೆ ಅಂತ ಒಪ್ಕೋಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.